ನವೆಂಬರ್ 2025ನೇ ಕೃಷಿ ಮೇಳ 7, 8, 9, 10. ಇನ್ನ ಇವತ್ತು 8ನೇ ತಾರೀಕು, ಇನ್ನು 3 ದಿನಗಳ ಬಾಕಿ ಇದ್ದಾವೆ. ರೈತರು ಏನಂತೀವಪ್ಪ ಅಂದ್ರೆ ಮಂಚಿಗೆ ಅಂತೀವಿ. ಮಂಚಿಗೆ ಯಾವ ರೀತಿ ಹಾಕಿದ್ದಾರೆ ಅಂತ ನೋಡ್ಬೋದು. ಅದೇ ರೀತಿ ಮೊದ್ಲೆಲ್ಲ ಹಳ್ಳಿಯಲ್ಲಿ ಯಾವ ತರ ಜೀವನ ನಡೆಸ್ತಾ ಇದ್ದಾರೆ ವೀಕ್ಷಕರೇ. ಅದೇ ರೀತಿ ಧರ್ಮಸ್ಥಳದ ಹೆಗಡೆ ಅವ್ರ ಸತಿಗೂ ಇಲ್ಲಿ ಕ್ಷೇತ್ರ ಅಭಿವೃದ್ಧಿ ಯೋಜನೆ BC trust ಇಂದ ವೀಕ್ಷಕರೇ. ಇಲ್ಲಿ ಅದೇ ರೀತಿ ಕೃಷಿ ಮತ್ತು ತೋಟಗಾರಿಕೆ ಮೇಳ, ತೋಟಗಾರಿಕೆ ಬಗ್ಗೆ ಹೂವಿಂದಿರ್ಬೋದು ಮತ್ತೊಂದಿರ್ಬೋದು.
ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಂದಿನಂತೆ shivu HMP YouTube ಪ್ರೋಗ್ರಾಮಿಗೆ ಸ್ವಾಗತ.
ಸ್ವಾಗತ. ಇವತ್ತು ಶಿವಮೊಗ್ಗದಲ್ಲಿ ಕೃಷಿ ಮೇಳ ಇದೆ. ನವೆಂಬರ್ 2025ನೇ ಕೃಷಿ ಮೇಳ 7, 8, 9, 10. ಇನ್ನ ಇವತ್ತು 8ನೇ ತಾರೀಕು, ಇನ್ನು 3 ದಿನಗಳ ಬಾಕಿ ಇದ್ದಾವೆ. ರೈತರು ಎಲ್ಲ ಬಂದು ರೈತರಿಗೆ ಏನೇನ್ ಮಾಹಿತಿ ಬೇಕು ಎಲ್ಲ ಇಲ್ಲಿ ಇದೆ, ನೋಡೋಣ ಬನ್ನಿ. ಒಳಗಡೆ ಯಾವ್ಯಾವ ತರ ರೈತರಿಗೆ ಉಪಕರಣಗಳು ಏನಿದಾವೆ, ಮತ್ತೆ ಅವಕ್ಕೆ ಬೇಕಾದ ಎಕ್ವಿಪ್ಮೆಂಟ್ಗಳು ಏನಿದಾವೆ, ಏನೇನ್ agriculger ಬಗ್ಗೆ ಆಗಿರ್ಬೋದು, ಮತ್ತೆ ಹೈನುಗಾರಿಕೆ ಬಗ್ಗೆ ಆಗಿರ್ಬೋದು, ಕೃಷಿ ಉಪಕರಣಗಳಾಗಿರ್ಬೋದು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ತಿಳ್ಕೊಂತ ಹೋಗೋಣ. ಆಮೇಲೆ ನಿಮ್ಗೆ ಆ ಮಾಹಿತಿಗಳಲ್ಲಿ ಅವ್ರ ಹತ್ರ ಫಾರ್ಮರ್ಸ್ ಹತ್ರ ಇವ್ರು ಬಂದಿರ್ತಾರಲ್ಲ, ಅವ್ರ ಹತ್ರ ಮಾಹಿತಿ ಕೇಳ್ಕೊಂಡು ಒಂದ್ ಸಪ್ರೇಟ್ ಸಪ್ರೇಟ್ ಆಗಿ ಒಂದೊಂದು ವಿಡಿಯೋ ಮಾಡ್ತೀವಿ. ಈಗ ಇಲ್ಲಿ ಕೃಷಿ ಮೇಳದಲ್ಲಿ ಏನೇನು ಎಕ್ವಿಪ್ಮೆಂಟ್ಸ್ ಗಳಿದಾವೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ತಿಳಿಸೋಣ ಬನ್ನಿ. ಓಕೆ ವೀಕ್ಷಕರೇ, ಈಗ ನಾವು ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ನೋಡಬಹುದು, ಇಲ್ಲಿ ಯಾರ ಸರ್ಗಳೆಲ್ಲ ಏನೋ ಚೇರ್ ಹಾಕಿ ಕೂತ್ಕೊಂಡ್ರು. ಸರ್ ಇದೇನಿದು ಸರ್? ಇದು ರಿಜಿಸ್ಟ್ರೇಷನ್. ಯಾಕಂದ್ರೆ ವೀಕ್ಷಕರ ಅದೇ ರೀತಿ ಇಲ್ಲಿ ಎಂಟ್ರಿ ಸತಿಗೆ ಮಾಡ್ಕೊಂತ ಇದಾರೆ ನೋಡ್ಬೋದು, ಎಷ್ಟು ಜನ ಬಂದ್ರು ಎಷ್ಟು ಜನ ಹೋದ್ರು ಅನ್ನೋದ್ರ ಬಗ್ಗೆ. ಸರ್ ನಮ್ದು ಎಂಟ್ರಿ ತಗೊಂತೀರಾ ಸರ್? ಶಿವಕುಮಾರ್ HR sir. ನಮ್ದು ಚಿತ್ರದುರ್ಗ ಸರ್, ಚಿತ್ರದುರ್ಗದ ಹತ್ರ ಹಂಪನೂರು. ಇಬ್ಬರು ಬಂದಿದ್ದೀವಿ ಸರ್. ಓಕೆ ವೀಕ್ಷಕರೇ, ನಮ್ದು ಎಂಟ್ರಿ ಆಗಿದೆ ನೋಡ್ಬೋದು. ಯಾರು ಬರ್ತಕ್ಕಂಥವ್ರು ಎಂಟ್ರಿ ಮಾಡಿಸ್ರಿ, ಒಳ್ಳೇದಾಗುತ್ತೆ.
ಸರ್ಟಿಫಿಕೇಟ್ ಬರುತ್ತೆ.
ಹೌದಾ? ಅದೇ ರೀತಿ ಸ್ಕ್ಯಾನರ್ ಇದೆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಸರ್. ಇದೇ ಸರ್ ಸ್ಕ್ಯಾನರ್?
ಇದು ಗೂಗಲ್ ಲೆನ್ಸ್ ಅಲ್ಲಿ ಅಪ್ಲೋಡ್ ಮಾಡಿದ್ರೆ ಕೃಷಿ ಮೇಳ ಅಟೆಂಡ್ ಆಗಿರೋದು ಒಂದು ಸರ್ಟಿಫಿಕೇಟ್ ಬರುತ್ತೆ ಮೊಬೈಲ್.
ಹೌದು ಸರ್.
ಅದು ಕೃಷಿ ಮೇಳ ಅಟೆಂಡ್ ಆಗಿರೋ ಸರ್ಟಿಫಿಕೇಟ್ ಸರ್ ಇದು.
ಹೌದಾ ವೀಕ್ಷಕರೇ, ಸ್ಕ್ಯಾನರ್ ಇದೆ, ಸ್ಕ್ಯಾನರ್ ಅನ್ನು ಫೋಟೋ ಹೊಡಿತಾ ಹಾಕ್ತೀವಿ. Thank you sir, ಧನ್ಯವಾದಗಳು.
ಓಕೆ.
ನಾವು ಇವತ್ತು ಶಿವಮೊಗ್ಗದಲ್ಲಿ ಕೃಷಿ ಮೇಳ ಇದೆ. ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನ ವಿದ್ಯಾರ್ಥಿಗಳು ಶಿವಮೊಗ್ಗ ಅಲ್ಲಿ, ಮತ್ತೆ ಧರ್ಮಸ್ಥಳದ ಸಂಘದಿಂದ ಇದು ಇದೆ, ಕೃಷಿ ಮೇಳ ತಯಾರಿಸಿದ್ದಾರೆ. ಅದೇ ರೀತಿಯಾಗಿ ನಾವು ಇವತ್ತು ಕೃಷಿ ಮೇಳಕ್ಕೆ ಬಂದಿದ್ದೀವಿ. ಹಾಗಾಗಿ ಒಳಗಡೆ agriculger ಡಿಪಾರ್ಟ್ಮೆಂಟ್ ಇರ್ಬೋದು, ಮತ್ತೆ ಹೈನುಗಾರಿಕೆ ಬಗ್ಗೆ ಇರ್ಬೋದು, ಮತ್ತೆ ರೈತರಿಗೆ ಏನು ಎಕ್ವಿಪ್ಮೆಂಟ್ಗಳು ಹೊಸದಾಗಿ ಏನೇನು ಲಾಂಚ್ ಆಗಿದಾವೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ನೋಡ್ಕೊಳ್ತಾ ಹೋಗೋಣ. ಆಮೇಲೆ agriculger ಬಗ್ಗೆ ಏನೇನು ವಿಡಿಯೋಗಳು, agriculger ಬಗ್ಗೆ ಏನೇನು ಎಕ್ವಿಪ್ಮೆಂಟ್ಗಳು ಸಿಗ್ತಾವ, ಹೊಸದಾಗಿ ಏನೇನ್ ಲಾಂಚ್ ಮಾಡಿದ್ದಾರೆ, ಮತ್ತೆ ಕೋಳಿ ಸಾಗಾಣಿಕೆ ಇರ್ಬೋದು, ಕುರಿ ಸಾಗಾಣಿಕೆ ಇರ್ಬೋದು. ಹಾಗಾಗಿ ಎಲ್ಲದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಯನ್ನ ತಿಳ್ಕೊಳ್ಳೋಣ, ಬರ್ರಿ ಹೋಗೋಣ. ನಾವು ಅದೇ ರೀತಿ ರಾತ್ರಿ ನಮ್ಮ ಬ್ರದರ್ ನಾವು 7:30 ಆಗಿತ್ತು ಹೊಂಟಾಗ. ನಾವು ನಮಗೆ ಲೇಟಾಗಿ ಗೊತ್ತಾಗ್ಬಿಡ್ತು. ನಾವು 8, 9, 10, 11 ಮಾಡಿದ್ವಿ. 7ನೇ ತಾರೀಕಿಂದನೇ ಸ್ಟಾರ್ಟ್ ಆಗಿದೆ. ಹಾಗಾಗಿ ನಾವು ನಿನ್ನೆ 8 ಗಂಟೆ ಆಗಿತ್ತು ಊರು ಬಿಟ್ಟಾಗ. 8 ಗಂಟೆ ಆದಾಗ ಬಂದು ಇಲ್ಲಿ ಚನ್ನಗಿರಿಲಿ ಬಂದು ಊಟ ಮಾಡ್ಕೊಂಡು ಮುಂದೆ ಬಂದು ಅಲ್ಲಿ ಒಂದು ಟೆಂಟ್ ಹಾಕೊಂಡು ಅಲ್ಲಿ ಮನ್ಕೊಂಡಿದ್ದು. ಬೆಳಗ್ಗೆ ಇಲ್ಲಿ 8 ಗಂಟೆಗೆ ಬಂದಿದ್ವಿ. 8 ಗಂಟೆಗೆ ಬಂದು ಇಲ್ಲಿ ಟಿಫನ್ ಮಾಡ್ಕೊಂಡು ಅಲ್ಲಿ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡ್ಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಬರ್ರಿ ನೋಡೋಣ ಒಳಗಡೆ ಏನೇನ್ ಸಿಗ್ತವೆ ಏನು ನೋಡೋಣ. ಗಿಡದಲ್ಲಿ ತುಂಬಾ ವೆರೈಟಿಗಳಿದಾವೆ. ಒಂದ್ ಹೇಳಕ್ ಹೋದ್ರೆ ಒಂದ್ 7-8 ವೆರೈಟಿಗಳಿದಾವೆ. ಇಲ್ಲಿ ನಮಗೆ ಪ್ರತ್ಯಕ್ಷವಾಗಿ ಕಾಣ್ತಾ ಇರೋದಂದ್ರೆ ಇದು ಯಾವ್ದೋ ಹೊಸ ತರ ಇದೆ ಗಿಡಗಳು. ನೋಡ್ಬೋದು ಗಿಡಗಳನ್ನೆಲ್ಲ ಯಾವ ತರ ಬಿದ್ದಿದೆ ಅಂತ. ಇದಕ್ಕೆ ಯಾವ ಗಿಡ ಅಂತಾರೆ ಅನ್ನೋದು ನಮಗೂ ಗೊತ್ತಿಲ್ಲ, ತಿಳ್ಕೊಂಡು ನಿಮ್ಗೆ ಹೇಳ್ತೀವಿ. ನಿಮ್ಗೆ ಯಾರು ಗೊತ್ತಿದ್ರೆ ಕಮೆಂಟ್ ಅಲ್ಲಿ ಈ ತರ ಅಡಿಕೆ ಗಿಡ ಅಂತ ಕಮೆಂಟ್ ಮಾಡಿ. ವೀಕ್ಷಕರ, ಅದೇ ರೀತಿ ಫಸ್ಟ್ ಎಂಟ್ರೆನ್ಸ್ ಅಲ್ಲಿ ರೈತರಿಗೆ ಎಕ್ವಿಪ್ಮೆಂಟ್ಗಳು ಏನೇನು ಹೊಸ ಲಾಂಚ್ ಆಗಿದಾವೆ, ಮತ್ತೆ ರೋಟಾವೇಟರ್ ಇರ್ಬೋದು, ಕ್ಲಾಶರ್ ಇರ್ಬೋದು, ಅಡಿಕೆ ಮಿಷಿನ್ ಇರ್ಬೋದು, ನೋಡ್ಬೋದು. ಅಲ್ಲಿ ಸೋಲಾರ್ ಇದು ಕರೆಂಟ್ ನೀರ್ ಯಾವ ತರ ಹೊಡಿತಾ ಇದೆ ಅನ್ನೋದು ಅದ್ರ ಬಗ್ಗೆ ಮಾಹಿತಿ ಇದೆ. ಎಲ್ಲ agriculture ಡಿಪಾರ್ಟ್ಮೆಂಟ್ ಉಪಕರಣಗಳಿದಾವೆ, ಅದ್ರ ಬಗ್ಗೆ ನೋಡ್ತಾ ಇದೀರಿ. ನೆಕ್ಸ್ಟ್ ತಿಳ್ಕೊಳ್ಳೋಣ ಎದುರುಗಡೆ ಬಗ್ಗೆ ಬಂದು ಏನೇನು ಇದ್ರ ಬಗ್ಗೆ ಇದಾವೆ, ಯಾವ್ಯಾವ ಹೊಸದಾಗಿ ಏನಾದ್ರು ಲಾಂಚ್ ಆಗಿದಾವೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ಬೋದು ಸೋಲಾರ್ ಸಿಸ್ಟಮ್ ಯಾವ ತರ ನೀರು ಹೊಡಿತತಿ ಅಂತಂದು ನೋಡ್ಬೋದು. ನೆಕ್ಸ್ಟ್ ವೀಕ್ಷಕರೇ ನೋಡ್ಬೋದು ಸೋಲಾರ್ ಸಿಸ್ಟಮ್ ಕರೆಂಟ್ ಇದು ಯಾವ ತರ ನೀರು ಹೊಡಿತಾ ಇದೆ ಅನ್ನೋದು ಇದ್ರ ಬಗ್ಗೆ ಆಮೇಲೆ ತಿಳ್ಕೊಳ್ಳೋಣ. ನೀರ್ ಎಲ್ಲಿಂದ ಬರ್ತಾ ಇತ್ತಪ್ಪ ಅಂತ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಇಲ್ಲೊಂದ್ ತೊಟ್ಟಿ ತರ ಮಾಡಿದ್ದಾರೆ, ತೊಟ್ಟೆಗಳ ನೀರ ರಿಟರ್ನ್ ತೊಟ್ಟಿಗೆ ಹೋಗ್ತಾ ಇದೆ. ಓಕೆನಾ ವೀಕ್ಷಕರ? ಅದೇ ರೀತಿ ಇವು ಬನ್ನೂರ್ ಕುರಿಗಳು ಅಂತ ಆಮೇಲೆ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ನೋಡ್ರಿ. ಮತ್ತೆ ಇದು ರಾಟಿ ಯಾವ ದೇಶದ ಗೊತ್ತಿಲ್ಲ ನಿಮಗೂ, ತಿಳ್ಕೊಳ್ಳೋಣ, ನಮ್ ದೇಶದ ಇರ್ಬೇಕು. ಇದು ಗಿರ್ತಳಿ ಅಂತ ಹೇಳ್ಬಿಟ್ಟು ಮಾಹಿತಿ ಕೇಳೋಣ. ಮತ್ತೆ ಮೇಡಮ್ ಇದ್ಯಾವ ಮೇಡಮ್ ಇದು ಸರ್? ದಿವಾನಿ ಅಂತ ಹೇಳ್ಬಿಟ್ಟು. ಮೇಡಮ್ ಒಂದ್ 10 ನಿಮಿಷ ಬರ್ತೀವಿ, ಒಂದು ವಿಡಿಯೋ ಮಾಡ್ತೀನಿ ನಿಮ್ದು. ಓಕೆ ಆಯ್ತು ವೀಕ್ಷಕರ. ಅದೇ ರೀತಿ ಇಲ್ಲ ಇಲ್ಲ ಬೇಡ ಬೇಡ ಆಮೇಲೆ ಮಾಡ್ತೀನಿ. ಓಕೆ, ಅದೇ ರೀತಿ ಕಾಕ್ರೋಚ್ ಇದೆ, ಅದ್ರ ಬಗ್ಗೆನೂ ಮಾಹಿತಿ ತಿಳ್ಕೊಳ್ಳೋಣ. ಮತ್ತೆ ಸಾಯಿವಾಲ ಇದೆ ನೋಡಿ, ಸಾಯಿವಾಲ ಯಾರೋ ನೋಡಿದ್ರೆ. ಅದೇ ರೀತಿ ಮತ್ತೆ ಇಲ್ಲಿ ಬನ್ನೂರ್ ಕುರಿಗಳು ಇದಾವೆ, ಬೈಯರ್ ಆಡುಗಳು ಇವೆಲ್ಲ.
ಮತ್ತೆ ಇಲ್ಲಿ ಪುಂಗನೂರ್ ತಳಿ, ಯಾವಪ್ಪ ಪುಂಗನೂರು ಹೊಸದಾಗಿ ಕೇಳ್ತಾ ಇದೀನಿ ನೋಡ್ರಿ ವೀಕ್ಷಕರೇ, ಪುಂಗನೂರ್ ತಳಿನೇ ಇದಾವೆ. ಇದ್ರ ಬಗ್ಗೆನೂ ತಿಳ್ಕೊಳ್ಳೋಣ ಮಾಹಿತಿ, ಹಾಲು ಎಷ್ಟು ಕೊಡ್ತವೆ ಏನು. ಇಲ್ಲಿದೆ ನೋಡ್ರಿ ಬಾಹುಬಲಿ ಅಂತ ಹೇಳ್ಬಿಟ್ಟು, ಬಾಹುಬಲಿಗೆ ರಾಣ ರಾಣ ಅಲ್ಲ ಸರ್ ಅವನು ರಾಣನ ಹತ್ರ ಇತ್ತಲ್ಲ ಎಮ್ಮೆ ಇದೆ ನೋಡ್ರಿ, ತರ್ಸಿದ್ದಾರೆ ಅವರು ಸತಿಗೂ ನೋಡ್ಬೋದು. ಇಲ್ಲ ಇಲ್ಲ ಅವ್ರನ್ನೇ ತೆಗಿಯಲ್ಲ ಬಿಡ್ರಿ. ನೋಡ್ಬೋದು, ಕೋಳಿ ಆಗ್ಲೇ ಇದ್ದಿಲ್ಲ, ಬಂದಿದ್ವಿ ಎಲ್ಲ ಮನೆಗೆ ಊಟಕ್ಕೆ ಕರ್ಕೊಂಡು ಇದ್ರಂತೆ.
ನಾಷ್ಟ ಕರ್ಕೊಂಡು ಹೋದ್ರು.
ಊಟ ಅಲ್ಲ ಸರ್, ನೈಟ್ ಕರ್ಕೊಂಡಿದ್ರಲ್ಲ, ನಾಷ್ಟ ಮಾಡ್ಸ್ಕೊಂಡ್ ಕರ್ಕೊಂಡ್ ಬಂದ್ರಿ?
ನೈಟ್ ನಾ ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ಕರ್ಕೊಂಡು.
ಹೌದು. ಇದ್ರ ಬಗ್ಗೆನ ತಿಳ್ಕೊಳ್ಳೋಣ, ಯಾವ ರೀತಿ ಸಾಕ್ಬೇಕು ಏನೋ. ನಾನು ಒಂದು ಕೋಳಿ ಫಾರಂ ಮಾಡೋಣ ಅಂತ ಇದ್ದೀನಿ, ನಾಟಿ ಮಾಡೋಣ ಬೈಲರ್ ಮಾಡೋಣ ತಿಳ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ಒಳಗಡೆ ಏನೇನಿದೆ ಅಂತ ತಿಳ್ಕೊಂಬರೋಣ ಬಿಡ್ರಿ. ವೀಕ್ಷಕರೇ, ಅದೇ ರೀತಿಯಾಗಿ ಹಸುಗಳ್ದಾಯ್ತು. ಇಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಪ್ರಿಯ ಆಗಿರ್ತಕ್ಕಂಥ ವಸ್ತುಗಳು, ಜುಮ್ಕಿ ಇರ್ಬೋದು, ಮತ್ತೆ ಬಳೆ ಇರ್ಬೋದು, ಅವ್ರಿಗೆ ಏನೇನ್ ಬೇಕಾ ಅದ್ರ ಬಗ್ಗೆ ಇಲ್ಲೊಂದು ಅದು ಅದಕ್ಕಾಗಿ ಸಪರೇಟ್ ಒಂದು ಶೆಡ್ ಹಾಕಿದ್ದಾರೆ ನೋಡ್ಬೋದು. ಅಷ್ಟು ಅವೇ. ನಾವು ಬೇಗ ಬಂದಿದ್ದೀವಲ್ಲ, ಹಾಗಾಗಿ ಒಂದ್ ಸ್ವಲ್ಪ ಈಗ ಓಪನಿಂಗ್ ಆಗ್ತಾ ಇದಾವೆ, ವೇಟ್ ಮಾಡೋಣ. ಓಕೆ ವೀಕ್ಷಕರೇ, ಅದೇ ರೀತಿಯಾಗಿ ಎರಡನೇ ಶೆಡ್ ಇದು. ಇಲ್ಲಿ ಕೃಷಿ ಮತ್ತು ತೋಟಗಾರಿಕೆ ಮೇಳ ಹೈಟೆಕ್ ವಸ್ತು ಪ್ರದರ್ಶನಗಳು ಮಾಡಿ. ಇಲ್ಲಿ ಮೂರನೇ ಕೌಂಟರ್ ಇದು. ಮೂರನೇ ಕೌಂಟರ್ ಅಲ್ಲಿ ಹೈಟೆಕ್ ವಸ್ತುಗಳು ಎಲ್ಲ ಪ್ರದರ್ಶನ ಮಾಡ್ತಾ ಇದ್ದಾರೆ. ಒಳಗಡೆ ಹೋಗೋಣ, ಆಮೇಲೆ ತಿಳ್ಕೊಳ್ಳೋಣಂತೆ. ಬನ್ನಿ ನೆಕ್ಸ್ಟ್ ಮುಂದೆ ಹೋಗೋಣ. ವೀಕ್ಷಕರೇ, ಅದೇ ರೀತಿಯಾಗಿ ಇಲ್ಲಿ ಒಂದು ಟೆಂಟ್ ಹಾಕಿದ್ದಾರೆ. ಟೆಂಟ್ ಅಂದ್ರೆ ಮಾಳಿಗೆ, ನಾವು ಹೊಲದಲ್ಲಿ ಎಲ್ಲ ಇವಕ್ಕೆ ಏನಂತೀವಪ್ಪ ಅಂದ್ರೆ ಮಂಚಿಗೆ ಅಂತೀವಿ. ಮಂಚಿಗೆ ಯಾವ ರೀತಿ ಹಾಕಿದ್ದಾರೆ ಅಂತ ನೋಡ್ಬೋದು. ಅದೇ ರೀತಿ ಮೊದ್ಲೆಲ್ಲ ಹಳ್ಳಿಯಲ್ಲಿ ಯಾವ ತರ ಜೀವನ ನಡೆಸ್ತಾ ಇದ್ರು ಅದ್ರ ಬಗ್ಗೆ ನೋಡಬಹುದು. ಈಗ ಸಿಟಿ ಗಳಿಗೆಲ್ಲ ಗೊತ್ತಿರಲ್ಲ ಇರ್ಬೋದು. ಅದೇ ರೀತಿ ಚಕ್ರ ಬಂಡಿ ನಮಿಗೆಲ್ಲ ಗೊತ್ತಲ್ಲ, ನಾವು ಬಂದಾಗೆಲ್ಲ ಟೈರ್ ಬಂಡಿ ಇದ್ವು. ಹಾಗಾಗಿ ಭತ್ತದ ರಾಶಿ ಇರ್ಬೋದು ನೋಡಬಹುದು. ನೋಡಿ, ಅದೇ ರೀತಿಯಾಗಿ ಅಲ್ಲಿ ದೃಷ್ಟಿಗೊಂಬೆ ಇದೆ. ಆ ದೃಷ್ಟಿಗೊಂಬೆ ಯಾವ್ದಕ್ಕೆ ಕುಂದ್ರಿಸಿದ್ರಪ್ಪ ಅಂತಂದ್ರೆ ಕಾಗೆ ಪಾಗೆ ಗುಬ್ಬಿ ಅವೆಲ್ಲ ಹೊಲದಲ್ಲಿ ಬರಬಾರ್ದು ಅಂತ ನಿಂದ್ರಿಸ್ತಿದ್ದು. ಇವಾಗೆಲ್ಲ ಕಾಗೆ ಗುಬ್ಬಿ ಎಲ್ಲ ತಲೆ ಕೆಡ್ಸ್ಕೊಳಕ ಹೋಗಲ್ಲ, ಅವ್ ಎಷ್ಟಾರ ಇರ್ಲಿ ತಿನ್ನದ ಸಹಿ ಅಂತಂದು ಹೋಗ್ತಾ ಇರ್ತಾವ ಅವೆಲ್ಲ. ನೋಡಿದ್ರಲ್ಲ. ಮೂರ್ ನಾಲ್ಕನೇ ಮಾಳಿಗೆ ಮಗ್ಗದಲ್ಲಿ ಮತ್ತೆ ಸ್ಟೇಜ್ ಇದೆ. ಸ್ಟೇಜ್ ಹತ್ರ ಇಲ್ಲಿ ಭಾಷಣ ಅವೆಲ್ಲ ಮಾಡ್ತಾರೆ, ನೋಡೋಣ ಆಮೇಲೆ ಯಾರ್ಯಾರು ಬರ್ತಾರೆ ಅದ್ರ ಬಗ್ಗೆ ಎಲ್ಲ. ಸ್ಟೇಜ್ ಎಲ್ಲ ರೆಡಿ ಆಗಿರ್ತಾ ಇದೆ, ಭಾಷಣ ಗೀಷಣ ಎಲ್ಲ ಮಾಡ್ತಾ ಇದಾರೆ. ಹಾಗೆ ನೆಕ್ಸ್ಟ್ ಅಲ್ಲೇ ಮಗ್ಲಾಗೆ ಅಡ್ಡಾಡಿ ಸಾಕಾಗಿರ್ತಾರೆ, ಮುಂದೆ ಎಲ್ಲ ತಿಂಡಿ ತಿನ್ಬೋದು ಅಂತ ಎಲ್ಲ ತಿಂಡಿ ಮಾಳಿಗೆಗಳು ಎಲ್ಲ ಇಲ್ಲೇ ಇದಾವೆ. ತಿಂಡಿಗೆ ಬಹಳ ದೂರ ಹೋಗಂಗಿಲ್ಲ, ಎಲ್ಲ ಇಲ್ಲೇ ಹತ್ರ ಇದಾವೆ ನೋಡ್ಬೋದು.
ವೀಕ್ಷಕರೇ, ಅದೇ ರೀತಿಯಲ್ಲಿ ಇಲ್ಲಿ ಗ್ರೀನ್ ಲ್ಯಾಂಪ್ ಅಂತ ಅವ್ರದ್ದು ಒಂದು ಇದೆ. ಅಲ್ಲಿ ಒಳಗಡೆ ಎಲ್ಲ ಬಹಳ ಡೆಕೋರೇಷನ್, ಅಡಿಕೆ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಇದು ಮಾಡಿದ್ದಾರೆ, ತಿಳ್ಕೊಳ್ಳೋಣ. ಇದು 5ನೇ ಮಾಳಿಗೆ ಹತ್ರ ನೋಡ್ಬೋದು. ಆಮೇಲೆ ಇಲ್ಲಿ ಸಂಶೋಧನಾ ಕೇಂದ್ರ ಕೃಷಿ ಶಿವಮೊಗ್ಗ, ಸಾವಯವ ಕೃಷಿ ಬಗ್ಗೆನೂ ಇಲ್ಲಿ ಇದು ಮಾಡಿದ್ದಾರೆ. ಒಳಗಡೆ ನೋಡೋಣ, ಎಲ್ಲ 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 ರೆಡಿ ಮಾಡ್ತಾ ಇದ್ದಾರೆ ಯಾವ್ಯಾವ ರೀತಿ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸಾವಯವ ಕೃಷಿ ಸಂಶೋಧನಾ ಕೇಂದ್ರ ಶಿವಮೊಗ್ಗ ವತಿಯಿಂದ ತಿಳ್ಕೊಳ್ಳೋಣ. ಇದ್ರೊಳಗಡೆ ಏನೇನಿದೆ ಎಲ್ಲಾದ್ರೂ ಅದ್ರ ಬಗ್ಗೆ ಮಾಹಿತಿಯನ್ನ. ವೀಕ್ಷಕರೇ, ಅದೇ ರೀತಿಯಾಗಿ ಇಲ್ಲಿ ವಸ್ತುಗಳ ಪ್ರದರ್ಶನ ಅಂತ ಇದೆ, ನೋಡಬಹುದು. ಇದು 6ನೇ ಕೌಂಟ್ರು. ಇದ್ರೊಳಗಡೆ ಎಲ್ಲ ಡ್ರಿಪ್ಪಿನ ಸಾಮಾನುಗಳು ಇರ್ಬೋದು, ಬಟ್ಟೆ ಇರ್ಬೋದು, ಅದ್ರ ಬಗ್ಗೆ ಎಲ್ಲ ಇಲ್ಲಿ ಇದೆ ಇದಾವೆ. ನೋಡೋಣ, ಒಳಗಡೆ ಹೋಗೋಣ ಅಂತ ತಿಳ್ಕೊಳ್ಳೋಣ ಬರ್ರಿ. ನೆಕ್ಸ್ಟ್ ಇಲ್ಲಿ ಕೃಷಿ ತೋಟಗಾರಿಕೆ ಮೇಳ ಅಂತ ಇದೆ, ಅಲ್ಲೇ ಇರೋದೆಲ್ಲ ಮಾಹಿತಿ. ಈಗ ಹೋಗಿ ಅಲ್ಲಿ ತಿಳ್ಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಅದೇ ರೀತಿಯಾಗಿ ಕೊನೆಯದಾಗಿ ಇದೆ ಲಾಸ್ಟ್ ಡೆಡ್ ಎಂಡ್. ಇಲ್ಲಿ ಎಲ್ಲ ಸಸಿಗಳು, ನರ್ಸರಿಗಳ ಬಗ್ಗೆ, ಹೂ ತೋಟ ಬಗ್ಗೆ, ಅದ್ರ ಬಗ್ಗೆ ಮಾಹಿತಿಯನ್ನ ಇದು ಮಾಡ್ತೀವಿ. ನೋಡ್ಬೋದು ಯಾವ್ಯಾವ ಜಾತಿ ಹೂಗಳಿದಾವೆ, ಎಷ್ಟು ವೆರೈಟಿ ಇದಾವೆ, ಮತ್ತೆ ಹಣ್ಣಿನ ಸಸಿಗಳು ಇರ್ಬೋದು, ಮತ್ತು ತೆಂಗು, ಅಡಿಕೆ ಎಲ್ಲಾ ವೆರೈಟಿಗಳು ಇದಾವೆ. ಅದ್ರ ಬಗ್ಗೆನೂ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀವಿ. ಸಪ್ರೇಟ್ ಈ ಇದನ್ನೆಲ್ಲ ಹೇಳ್ತಾ ಕೊನೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಈಗ ಎಲ್ಲ ತೋರ್ಸ್ಕೊಂತ ಬಂದು ಯಾವ್ಯಾವ ಕೌಂಟ್ರಲ್ಲಿ ಏನೇನ್ ಸಿಗುತ್ತೆ ಅನ್ನೋದ್ರ ಬಗ್ಗೆ. ಹಂಗಾಗಿ ಅದೇ ರೀತಿ ನೆಕ್ಸ್ಟ್ ಈಗ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ತಿಳ್ಕೊಂತ ತಿಳ್ಕೊಂತ ಬರೋಣ. ಓಕೆ ವೀಕ್ಷಕರೇ, ಅದೇ ರೀತಿ ಧರ್ಮಸ್ಥಳದ ಹೆಗಡೆ ಅವ್ರ ಸತಿಗೂ ಇಲ್ಲಿ ಕ್ಷೇತ್ರ ಅಭಿವೃದ್ಧಿ ಯೋಜನೆ BC trust ಇಂದ ಇದನ್ನ ಮಾಡಿದ್ದಾರೆ, ನೋಡ್ಬೋದು. ತೋಟಗಾರಿಕೆ ಮೇಳದಲ್ಲಿ ಅವ್ರದ್ದು ಸಹಕಾರ ಕೃಷಿ, ಸ್ಥಿರತ ಕೃಷಿ ಅಂತ ಇದನ್ನ ಮಾಡಿದ್ದಾರೆ. ಕಾರಣ ಬಹಳಷ್ಟು ಜನ ಧರ್ಮಸ್ಥಳದ ಬಗ್ಗೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಧರ್ಮಸ್ಥಳದಲ್ಲಿ ಉಪಯೋಗಗಳು ಬಹಳಷ್ಟು ಇದಾವೆ. ಆದ್ರೆ ಜನಕ್ಕೆ ಏನಪ್ಪಾ ಅಂದ್ರೆ ದುಡ್ಡು ಕಟ್ಟಲ್ಲ, ಅವ್ರು ಇದು ಮಾಡಲ್ಲ ಅನ್ನೋದ್ರ ಬಗ್ಗೆನೇ ಹೇಳ್ತಾರೆ. ಅದ್ರ ಬಗ್ಗೆ ನೋಡೋಣ, ನೆಕ್ಸ್ಟ್ ನೋಡೋಣ ಅಂತೀವಿ. ಈಗ ನಾವು ಕೃಷಿ ಮೇಳಕ್ ಬಂದ್ವಿ, ಅದ್ರ ಬಗ್ಗೆ ಮಾತಾಡೋಣ. ವೀಕ್ಷಕರೇ, ಇಲ್ಲಿ ಅದೇ ರೀತಿ ಕೃಷಿ ಮತ್ತು ತೋಟಗಾರಿಕೆ ಮೇಳ, ತೋಟಗಾರಿಕೆ ಬಗ್ಗೆ ಹೂವಿಂದಿರ್ಬೋದು, ಮತ್ತೊಂದಿರ್ಬೋದು, ಅದ್ರ ಬಗ್ಗೆ ಮಾಹಿತಿ ಅಂತ ತಿಳ್ಕೊಳ್ಳೋಣ. ಬನ್ನಿ. ಇನ್ನ 3 ದಿನಗಳ ಬಾಕಿ ಇರೋದು, 8, 9, 10, 3 ದಿವಸ.